Are you feeling really hurt and disappointed about a ಐ ಯು ಫೀಲಿಂಗ್ ಇನ್ ಯರ್ ಲೈಫ್ ನಿಮ್ಮ ಜೀವಿತದಲ್ಲಿ ಮುಚ್ಚಲ್ಪಟ್ಟಿರುವಂಥ ಬಾಗಿಲಿಗಾಗಿ ನೀವು ತುಂಬ ದುಃಖದಲ್ಲಿ ನೋವಿನಲ್ಲಿ ಇದ್ದೀರಾ In spite of ಜಾನ್ ಐ ಟ್ರೈಡ್ ಮೈ ಬೆಸ್ಟ್ ಐ ವಾಸ್ of ಮೈ ಬೆಸ್ಟ್ ಇನ್ walked ಆಫ್ of ದಿಸ್ ಜಾಬ್ ಸೊ ಒಂದು ವೇಳೆ ನೀವು ಹೇಳ್ತಿರ್ಬೋದಾ ಜಾನ್ ನಾನು ತುಂಬ ಪ್ರಯತ್ನ ಮಾಡಿದೆ ಆದರೆ ಈ ವ್ಯಕ್ತಿ ನನ್ನ ಬಿಟ್ಟು ಹೋದರು ನಾನು ತುಂಬ ಪ್ರಯತ್ನ ಮಾಡಿದೆ ಆದರೆ ಈ ಕೆಲಸ ನನ್ನ ಕೈ ಬಿಟ್ಟು ಹೋಯಿತು ಎಂಬುದಾಗಿ ಹೇಳ್ತಿದ್ದೀರಾ ಐ ಯು ಡಿಸಪಾಯಿಂಟೆಡ್ ದಟ್ ಕ್ಲೋಸ್ ಡೋರ್ ಸೊ ಆ ಒಂದು ಮುಚ್ಚಲ್ಪಟ್ಟಿರುವಂಥ ಬಾಗಿಲಿನ ನಿಮಿತ್ತ ನಿರಾಸೆಗೆ ಒಳಗಾಗಿದ್ದೀರಾ ಐ ವಾಂಟ್ ವರ್ಸ್ಟ್ಯಾಂಡ್ ಟು ಓಪನ್ ಡೋರ್ಸ್ ಡೋರ್ಸ್ ಈಸ್ ಆಲ್ಸೋ ಗಾಡ್ ಕ್ಲೋಸ್ ಇಸ್ ಸೊ ನಾವು ಎಷ್ಟು ಹೆಚ್ಚಾಗಿ ದೇವರು ಬಾಗಿಲಿನ ತೆರಿತಾನೆಂಬುದಾಗಿ ನಂಬುತ್ತೇವೋ ಅದೇ ರೀತಿಯಾಗಿ ನಮ್ಮ ದೇವರು ಬಾಗಿಲುಗಳನ್ನು ಮುಚ್ಚುವಂಥ ದೇವರು ಕೂಡ ಆಗಿದ್ದಾರೆ ಆ್ಯಂಡ್ ಅ ರೀಸನ್ ವೈ ಕಾರಣಗಳಿದೆ ನಮ್ಮ ಜೀವಿತದಲ್ಲಿ ದೇವರು ಬಾಗಿಲುಗಳನ್ನು ಮುಚ್ಚುವುದಕ್ಕೆ ವೆನ್ ಇನ್ ಇನ್ ದ ದ ದ ಸ್ಕ್ರಿಪ್ಚರ್ ಸೆವೆನ್ ಸಿಕ್ಸ್ಟೀನ್ ಆದಿಕಾಂಡ ಏಳು ಹದಿನಾರಲ್ಲಿ ನಾವು ವಾಕ್ಯದಲ್ಲಿ ನೋಡುವುದಾದರೆ ಇಟ್ ಇಟ್ ಅ ಸ್ಟೇಟ್ಮೆಂಟ್ ದಟ್ ಆಫ್ಟರ್ ಆಲ್ ಆ್ಯಂಡ್ ಎಸ್ ಫ್ಯಾಮಿಲಿ ಗಾಟ್ ಆಕ್ ಗಾಡ್ ಶಟ್ ಡೋರ್ ಆಫ್ ದಿ ನೋಡುವುದಾದರೆ ನಾವೇ ಒಳಗಡೆ ನೋಹ ಮತ್ತು ಅವನ ಕುಟುಂಬ ಎಲ್ಲ ಪ್ರಾಣಿಗಳು ಸೇರಲ್ಪಟ್ಟಾಗ ದೇವರು ಅದನ್ನು ಮುಚ್ಚುತ್ತಾನೆ ಎಂಬುದಾಗಿ ನಾವು ನೋಡುತ್ತೇವೆ ಐ ವಾಸ್ ಟು ಡೂ ದ ಓಲ್ ಥಿಂಗ್ ಹಿ ಆಸ್ ನೋವಾ ಟು ಬಿಲ್ ದಿ ಆರ್ ಫ್ರಮ್ ದ ಸ್ಕ್ರ್ಯಾಚ್ ಹಿ ಆಸ್ ನೋವಾ ಟು ಡೂ ಎವ್ರಿಥಿಂಗ್ ಆ್ಯಂಡ್ ಟೇಕ್ ಇಸ್ ಫ್ಯಾಮ್ಲಿ ಎಂಡ್ ಆನ್ ಆಲ್ ಆಫ್ ದೀಸ್ ಥಿಂಗ್ಸ್ ಇನ್ ಸ್ಪೈಟ್ ಆಫ್ ದಟ್ ಗಾಡ್ ಇನ್ ಸೇ ನೋವಾ ಒನ್ ಇ ಜ ಕ್ಲೋಸ್ ದ ಆ ಕೆನ್ ಬಿ ಕೇರ್ಫುಲ್ ಸಿಟಿಂಗ್ ಇನ್ ಸೈಡ್ ಸರ್ ನೋಡಿ ದೇವರು ನೋಹನಿಗೆ ಹೇಳ್ತಾರೆ ನಾವೇನ ಕಟ್ಟುವುದಕ್ಕೆ ಅದಕ್ಕೆ ಎಲ್ ಅದಕ್ಕೇನೆಲ್ಲ ಮಾಡಬೇಕು ಎಲ್ಲವನ್ನು ಮಾಡೋದಕ್ಕೆ ಪ್ರಾಣಿಗಳನ್ನು ಕುಟುಂಬವನ್ನು ಒಳಗಡೆ ಹಾಕೋದಕ್ಕೆ ಏನಕ್ಕಾಗಿ ದೇವರು ನೋಹನಿಗೆ ಹೇಳಿಲ್ಲ ನೀನೇ ಬಾಗಿಲನ್ನ ಮುಚ್ಕೋ ಆರಾಮಾಗಿರು ಎಂಬುದಾಗಿ ವೆರಿ ಸಿಗ್ನಿಫಿಕೆಂಟ್ ಪ್ರಾರ್ಥಿಸುವಾಗ ನನಗೆ ಈ ಎರಡು ವಿಷಯಗಳು ಅರ್ಥವಾಯ್ತು ದ ಫಸ್ಟ್ ಥಿಂಗ್ ಇಸ್ ಆಫ್ಟರ್ ದೇಟ್ ಇನ್ ಟು ದಿ ಆರ್ಕ್ ನೋಡಿ ಮೊದಲನೇ ವಿಷಯ ನಾವೇ ಒಳಗಡೆ ಹೋದಾಗ ಒಂದು ಕುಟುಂಬ ಮಕ್ಕಳು ಎಲ್ಲರೂ ಕೂಡ ಆಚೆ ಇದ್ದಾರೆ ಔಟ್ಸೈಡ್ ಸೊ ನೋಹನ್ಗೆ ಇನ್ನು ಹತ್ತಿರ ಇರುವಂತಹ ಸಂಬಂಧಗಳು ಇನ್ನು ಆಚೆ ಇರಬಹುದು ಇನ್ನೂ ಪಶ್ಚಾತಾಪ ಪಡಲಿಲ್ಲ ಅದಕ್ಕಾಗಿ ಇನ್ನೂ ಅವರು ಆಚೆ ಇದ್ದಾರೆ ಅಂಡ್ ಗೋನ್ ನ್ಯೂ ದಟ್ ವೆನ್ ದ ವಾಟರ್ ಸ್ಟಾರ್ ರೈಸಿಂಗ್ ದೋಸ್ ಪೀಪಲ್ ಕುಡ್ ಕಮ್ ಟು ದ ಆರ್ಕ್ಟಾರ್ಟ್ ಬೆಗಿಂಗ್ ಅಂಡ್ ಆಸ್ಕಿಂಗ್ ನೋವಾ ಟು ಓಪನ್ ದ ಆರ್ಕ್ ಸೊ ಒಂದು ದೇವರಿಗೆ ಗೊತ್ತು ಒಂದು ವೇಳೆ ಮಳೆ ಪ್ರಾರಂಭವಾದಾಗ ಅಂತಹ ಜನರು ಬಂದ್ಬಿಟ್ಟು ನೋಹನ ಒಂದು ನಾವೆಯನ್ನು ತಟ್ಟಿ ಅವರು ಕೇಳಬಹುದು ಅಂಡ್ ನೋವಾ ಔಟ್ ಆಫ್ ಇಮೋಷನ್ ಕುಡ್ ಬಿನ್ ಡ್ರಿವೆನ್ ಟು ಓಪನ್ ದ ಡೋರ್ ಆಫ್ ದ ಆರ್ಕ್

ಸೊ ಗಾಡ್ ಕ್ಲೋಸಿಸ್ ಡೋಸ್ ಸೊ ದಟ್ ಯು ಡೋಂಟ್ ಓಪನ್ ಇಟ್ ಟು ಡ್ರಾಯಿಂಗ್ ದ ರಾಂಗ್ ಪೀಪಲ್ ಇಂಟು ಲೈಫ್ ಸೊ ದೇವರು ಏನಕ್ಕಾಗಿ ಬಾಗಿಲ್ನ ಮುಚ್ಚುತ್ತಾನೆ ಅಂದ್ರೆ ತಪ್ಪಾದ ಜನರು ನಿನ್ನನ್ನು ನಿನ್ನ ಬಳಿಗೆ ಬರದ ಹಾಗೆ ಆತನು ಬಾಗಿಲನ್ನ ಮುಚ್ಚುತ್ತಾನೆ And the second thing that could happen is now recently when we had COVID, it's almost five years. Can't believe it. But during the time when we, uh, families were in isolation or when they were, uh, you know, inside the home, there were so many fights happening. And many were saying, you know, if I can just get out of the house, I want to get out of this house. You know, those kind of things happened. ಸೊ ನೋಡಿ ಐದು ವರ್ಷಗಳಿಗಾಗಲೇ ಆಯಿತು ಕೋವಿಡ್ ಲಾಕ್ಡೌನಲ್ಲಿ ಅಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿ ಜಗಳಗಳು ಹಾಗೆ ಆಗುವಾಗ ನಾನು ಆಚೆ ಹೋಗ್ತೇನೆ ಮನೆಯಿಂದ ಎಂಬುದಾಗಿ ಇರುವಂಥ ವಿಷಯಗಳೆಲ್ಲ ಕೂಡ ನಡೀತವೆ ಆಗ ಮೆನಿವರ್ ಫೈಟಿಂಗ್ ಬಿಕಾಸ್ ದೇ ಆರ್ ಸೋ ಮಚ್ ಆಫ್ ಕ್ವಾರಲಿಂಗ್ ಪೀಪಲ್ ಸ್ಟೆ ರಬ್ಬಿಂಗ್ ಇಟ್ ಇಟ್ ಬಿಕೇಮ್ ಅ ಲಾಡ್ ಆಫ್ ಟೆನ್ಷನ್ ಆ್ಯಂಡ್ ಯು ನೋ ಸೊ ಲೈಕ್ ವೈಸ್ ಯು ಕೆನ್ ಇಮ್ಯಾಜಿನ್ that could ಆಫ್ ಟೆನ್ಶನ್ ಡಟ್ ಹ್ಯಾಪನ್ ಬಿಕಾಸ್ ದೇವರ್ ಹ್ಯೂಮನ್ ಬೀಂಗ್ಸ್ ಲೈಕ್ ಯು ಅಂಡ್ ಐ ಇನ್ ದ ಆರ್ಕ್ ದ ಕುಡ್ ಬಿನ್ ರಬ್ಬಿಂಗ್ಸ್ ಅಂಡ್ ಟೆನ್ಶನ್ಸ್ ಇನ್ ಸೈಡ್ ದ ಫ್ಯಾಮಿಲಿ ಸೊ ನೋಡಿ ಇನ್ನೊಂದು ಏನಂದ್ರೆ ಯಾವ ರೀತಿಯಾಗಿ ಇಲ್ಲಿ ಲಾಕ್ಡೌನ್ ಅಲ್ಲಿ ಆಯ್ತೋ ಅದೇ ರೀತಿಯಾಗಿ ಅಲ್ಲಿ ಕೂಡ ನಾವೇ ಇಲ್ಲಿ ಕೂಡ ಈ ಒಂದು ಮನುಷ್ಯರು ಅನೇಕ ವಿಷಯಗಳಿಂದ ಅವರಲ್ಲಿ ಜಗಳಗಳನ್ನು ಕೂಡ ಆಡಬಹುದಾಗಿತ್ತು ಸೊ ಸಮ್ ಟೈಮ್ಸ್ ಇನ್ ಸ್ಪೈಟ್ ಆಫ್ ದ ಲಾಕ್ ಡೌನ್ಸ್ ದ ಸಮ್ ಪೀಪಲ್ ವಿತ್ ಜಸ್ಟ್ ಬಿಕಾಸ್ ದೇ ವಾಂಟ್ ಗೆಟ್ ರಿಡ್ ಆಫ್ ಆರ್ ಯು ನೋ ಗೆಟ್ ಅ ಬ್ರೇಕ್ ಫ್ರಮ್ ದೇರ್ ಫ್ಯಾಮಿಲಿ ಯು ನೋ ಲೈಕ್ ಬಿಕಾಸ್ ಆಫ್ ಫೈಟಿಂಗ್ ದೇ ದೇ ಜಸ್ಟ್ ವಾಂಟ್ ಗೋ ಔಟ್ ಸೈಡ್ ಸಮ್ ಹೌ ಇಮ್ಯಾಜಿನ್ ಇಫ್ ಒನ್ ಆಫ್ ದ ಫ್ಯಾಮಿಲಿ ಮೆಂಬರ್ಸ್ ಗಾಟ್ ವೆರಿ ಇರಿಟೇಟೆಡ್ ಆರ್ ಫ್ರಸ್ಟ್ರೇಟೆಡ್ ಸಿಟಿಂಗ್ ಇನ್ಸೈಡ್ ಆರ್ ಐ ಓಪನ್ ದಿ ಡೋರ್ ಗೋ ಔಟ್ ಯು ಇಫ್ ದೇ ಡನ್ ದಟ್ ಒಂದು ವೇಳೆ ಕುಟುಂಬದಲ್ಲಿ ಯಾರಾದರೂ ಕೂಡ ಬಹಳ ಬೇಸತ್ತು ಹೋಗಿ ನಾನು ಆಚೆ ಹೋಗ್ತೇನೆ ಎಂಬುದಾಗಿ ಅವರು ಬಲವಂತವಾಗಿ ಬಾಗಿಲನ್ನ ತೆಗೆದು ಹೋಗಿದ್ರೆ ಎಲ್ಲವೂ ಕೂಡ ಹಾಳಾಗಿ ಹೋಗ್ತಾ ಇತ್ತು ಎರಡು ಕಾರಣಗಳಿಗಾಗಿ ದೇವರು ಬಾಗಿಲನ್ನ ಮುಚ್ಚಾನೆ ನಂಬರ್ ಒನ್ ಟು ಪ್ರಿವೆಂಟ್ ದ ರಾಂಗ್ ಪೀಪಲ್ ಫ್ರಮ್ ಕಮಿಂಗ್ ಇಂಟು ಟು ಯರ್ ಲೈಫ್ ಮೊದಲನೇದಾಗಿ ತಪ್ಪಾದ ಜನರು ನಿನ್ನ ಜೀವಿತಕ್ಕೆ ಬರದ ಹಾಗೆ ಕಾಯುವುದಕ್ಕೆ ಅಂಡ್ ಸೆಕೆಂಡ್ ಲೀವ್ ಸೊ ದಟ್ ಯು ಡೋಂಟ್ ಗೋ ಆಫ್ ಟ್ರ್ಯಾಕ್ ಅಂಡ್ ಸ್ಟೆಪ್ ಔಟ್ ಆಫ್ ಯೋರ್ ಆರ್ಕ್ ಆರ್ ಸ್ಟೆಪ್ ಔಟ್ ಆಫ್ ಯು ನೋ ವೆ ಗಾಡ್ ವಾಂಟ್ಸ್ ಯು ಟು ಬಿ ಸೊ ದಟ್ ಯು ವಿಲ್ ಕಂಟಿನ್ಯೂ ಟು ರಿಮೇನ್ ಇನ್ ದ ರೈಟ್ ಪ್ಲೇಸ್ ಆಸ್ ಶೋನ್ ಇನ್ ಮೈ ಟೀ ಶರ್ಟ್ ಸೊ ಎರಡನೇದಾಗಿ ನೀವು ಆ ನಾವೆಯಿಂದ ಆಚೆ ಹೋಗಿ ನಿಮ್ಮ ನಾವೆಯಿಂದ ಆಚೆ ಹೋಗಿ ತಪ್ಪಾದ ಜನರೊಂದಿಗೆ ಸೇರಿಕೊಳ್ಳದ ಹಾಗೆ ದೇವರು ಬಾಗಿಲನ್ನು ಮುಚ್ಚುತ್ತಾನೆ ನನ್ನ ಟೀ ಶರ್ಟ್ ಅಲ್ಲಿ ಬರೆದಿರುವ ಹಾಗೆ ನೀವು ಸರಿಯಾದ ಸರಿಯಾದ ಸ್ಥಳದಲ್ಲಿ ಇರುವುದಕ್ಕಾಗಿ ದೇವರು ಬಾಗಿಲನ್ನ ಮುಚ್ಚುತ್ತಾನೆ ಸೊ ಐ ವಾಂಟ್ ಯು ಟು ಟ್ರಸ್ಟ್ ಗಾಡ್ ವಿನ್ ಇ ಕ್ಲೋಸ್ ಡೋರ್ಸ್ ಸೊ ಅದರಿಂದ ನಂಬಿರಿ ದೇವರನ್ನ ಆತನು ಬಾಗಿಲುಗಳನ್ನು ಮುಚ್ಚುವಾಗ ಈ ಇನ್ ಕ್ಲೋಸ್ ದ ಡೋರ್ ಟು ಮೇಕ್ ಯರ್ ಲೈಫ್ ಮಿಸ್ ಇರ್ಬೇಲ್ ಹಿ ಕ್ಲೋಸ್ ಯೋರ್ ಡೋರ್ ಸೊ ದಟ್ ಯು ವಿಲ್ ಫುಲ್ಫಿಲ್ ಯೋರ್ ಗಾಡ್ ಗಿವ್ ಪರ್ಪಸ್ ಸೊ ನೋಡಿ ದೇವರು ನಿಮ್ಮನ್ನು ಹಾಳು ಮಾಡೋದಕ್ಕಾಗಿ ಬಾಗಿಲನ್ನ ಮುಚ್ಚಿಲ್ಲ ಆದರೆ ದೇವರ ಉದ್ದೇಶಗಳನ್ನ ನೀವು ನೆರವೇರಿಸುವುದಕ್ಕಾಗಿ ಆತನು ಬಾಗಿಲುಗಳನ್ನ ಮುಚ್ಚುತ್ತಾನೆ ನಾವು ಇಟ್ ಇಸ್ ಜಸ್ಟ್ ಡಿಸ್ಕ್ಲೇಮ್ ಐ ಯು ಮೆ ಬಟ್ ವಾಟ್ ಇಫ್ ದ ಪೀಪಲ್ ಔಟ್ಸೈಡ್ ರಿಪೆಂಟ್ಸ್ ಪೀಪಲ್ ಮೇ ಆಕ್ಟ್ ಲೈಕ್ ದಾಟ್ ಜಸ್ಟ್ ಬಿಕಾಸ್ ದೇ ವಾಂಟ್ ಟು ಟೇಕ್ ಅಡ್ವಾಂಟೇಜ್ ಅಂಡ್ ಗಾಡ್ ವಾಂಟ್ ಟು ಪ್ರೊಟೆಕ್ಟ್ ನೋಡ್ ಫ್ಯಾಮಿಲಿ ಫ್ರಮ್ ಬಿಂಗ್ ಟೇಕನ್ ಅಡ್ವಾಂಟೇಜ್ ಆಫ್ ಬೈ ದ ರಾಂಗ್ ಪೀಪಲ್ ಸೊ ನೋಡಿ ಒಂದು ವೇಳೆ ನೀವು ಹೇಳ್ಬೋದು ಅಲ್ಲಿ ಆಚೆ ಇರುವಂತಹ ಜನರು ನಿಜವಾಗ್ಲೂ ಪಶ್ಚಾತಾಪ ಪಟ್ಟಿದ್ರೆ ಏನು ಆ ಸಂಗತಿ ಆದರೆ ಖಂಡಿತವಾಗಿ ಆ ಜನರು ಸೊ ಅವರು ಅಲ್ಲಿರುವಂಥ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ನೋಡ್ತಿದ್ದಾರೆ ಅಂತವರು ನಿಮ್ಮ ಜೀವಿತವನ್ನು ಅವರು ದುರುಪಯೋಗ ಮಾಡಿಕೊಳ್ಳೋದ ಹಾಗೆ ದೇವರಲ್ಲಿ ತಡಿತಾನೆ ಅಷ್ಟೇ ಸೊ ಐ ವಾಂಟ್ ಯು ಟು ಟ್ರಸ್ಟ್ ಗಾಡ್ ವೆನಿ ಟು ಡೋರ್ಸ್ ನೋಯಿಂಗ್ ಹಿ ನೋಸ್ ವಾಟ್ ಇಸ್ ಬೆಸ್ಟ್ ಅಂಡ್ ವೆನ್ ಯು ಕಂಟಿನ್ಯೂ ಟು ಟ್ರಸ್ಟ್ ಹಿಮ್ ಆ್ಯಂಡ್ ರಿಮೇನ್ ವೆಡ್ ಇ ವಾಂಟ್ಸ್ ಯು ಟು ಬಿ ಐ ಬಿಲೀವ್ ಡಿಕ್ರಿ ಅಂಡ್ ಡಿಕ್ಲೈರ್ ದಟ್ ಅಟ್ ದ ರೈಟ್ ಟೈಮ್ ಹಿ ವಿಲ್ ಓಪನ್ ದ ರೈಟ್ ಡೋರ್ಸ್ ಫಾರ್ ಯು ಟು ಸ್ಟೆಪ್ ಇನ್ ದ ಫುಲ್ನೆಸ್ ಆಫ್ ಯರ್ ಡೆಸ್ಟಿನಿ ಸೊ ನೋಡಿ ನೀವು ನಂಬ್ರಿ ದೇವರನ್ನು ಆತನು ಸರಿಯಾದ ಸಮಯಕ್ಕೆ ಸರಿಯಾದ ಬಾಗಿಲುಗಳನ್ನು ತೆರೀತಾನೆ ನಿಮ್ಮ ಒಂದು ಗಮ್ಯದ ಕಡೆ ನೆಲೆ ಕಡೆ ನೀವು ಸೇರಿಕೊಳ್ಳುವುದಕ್ಕೆ